Good morning. ತಿರ್ಗಿರ್ದ ಹೋಗಕ್ಕೆ ಆಮೇಲೆ. ಇವತ್ತು ಚೌಚೌ ಬಾತ್ ಮಾಡ್ತಾ ಇದ್ದೀನಿ. ಕೇಸರಿ ಬಾತ್ ನಿಜವಾಗ್ಲೂ ನಂಗೆ ಮಾಡಕ್ ಬರಲ್ಲ. ಅದೇನು ಅಂತ ನನಗೂ ಗೊತ್ತಿಲ್ಲ, ಸ್ವೀಟ್ಸ್ಗೂ ನನಗೂ ಆಗ್ ಬರಲ್ಲ. ಬಟ್ ಆದ್ರೂ ಮಾಡೋದಂತೂ ಬಿಡಲ್ಲ. ಆ ಥರ ನಾನು ಇವತ್ತು ಮಕ್ಕಳಿಗೆ ಅಂತ ಮಾಡ್ಕೊಡೋಣ ಅಂತ ಉಪ್ಪಿಟ್ಟು ಮಾಡಿದ್ದೀನಿ. ಯಾವಾಗಲೂ ನಾನು ಬನ್ಸಿ ರವೆಲಿ ಉಪ್ಪಿಟ್ಟು ಮಾಡ್ತೀನಿ. ಸೊ ಇವತ್ತು ಸ್ಪೆಷಲ್ ಆಗಿ ಯಾಕೆ ನಾನು ದ್ರಾಕ್ಷಿನ ಇಷ್ಟೊಂದು ಹಾಕ್ತಿದ್ದೀನಿ ನನಗೆ ಗೊತ್ತಿಲ್ಲ. ಪಾಸ್ ಮಾಡಿ.
ಏನದು?
ಸೂಜಿ ರವೆ ಸಾಕು. ರವೆ ರವೆ ರವೆ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಉಪ್ಪಿಟ್ಟು ತೋರಿಸ್ತೀನಿ, ನಾನು ಮಾಡೋ ಉಪ್ಪಿಟ್ಟು. ಇವತ್ತು ಬನ್ಸಿ ರವೆದು ಮಾಡಿಲ್ಲ, ನಾರ್ಮಲ್ ರವೆದು ಮಾಡಿದ್ದೀನಿ. ಆದ್ರೂ ನೋಡಿ, ಸ್ಟ್ರೆಚ್ಚರ್ ತಿನ್ನೋರಿಗೆ, ಫುಡ್ ಬಗ್ಗೆ ಗೊತ್ತಿರೋರಿಗೆ ಸ್ಟ್ರೆಚ್ಚರ್ ನೋಡಿಬಿಟ್ಟೇನೆ ಹೇಳ್ತಾರೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವ ಅಂತ. ಓಕೆ, ಕೆಲವರೆಲ್ಲ ಉಪ್ಪಿಟ್ಟು, ನಾನು ಮಾಡೋ ಉಪ್ಪಿಟ್ಟು ಒನ್ ಮೋರ್ ಒನ್ ಮೋರ್ ಅನ್ಬೇಕು ಅಂದರೆ ಕೆಲವರೆಲ್ಲ ಡವ್ವು ಅದು ಇದು ಕತೆ ಹೊಡಿತಾಯಿದ್ರು. ನೀವು ಡವ್ವುಗಳನ್ನು ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಬಟ್ ನಾನು ಮಾಡೋ ಉಪ್ಪಿಟ್ಟು ತಿಂದರೆ ಇನ್ನೊಂದ್ಸಲ ಮಾಡಿಕೊಡು ಅಂತ ಕೇಳೇ ಕೇಳ್ತಾರೆ.
ಅಮ್ಮ, ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ.
ಇದಂತೂ ಫಿಕ್ಸು. ಸೂಪರು.
ಎಷ್ಟು
ಅರ್ಥ ಆಯ್ತಾ? ಹ್ಞೂ, ತೆಗಿ.
ಫ್ರೆಂಡ್ಸ್, ಸ್ವಿಮ್ಮಿಂಗ್ ಈಗ ರಜೆ ಅಂದ್ರು ನೋಡಿ ಏನು ಕೆಲಸ ಕೊಡ್ತಾರೆ. ಅಕ್ಕನ್ ತೋರಿಸ್ತೀನಿ ಬನ್ನಿ ನಿಮಗೆ. ಪಾತ್ರೆ ಎಲ್ಲ ಹಾಕ್ಬಿಡ್ತಾಳೆ, ಅವಳಿಗೆ ತೊಳೆಯೋಕೆ ಕೊಟ್ಟವ್ರೆ ಅಲ್ವಾ ಅಕ್ಕ? Have a good day.
ದೀಪ ಅಷ್ಟೇ ತಡೆಯಕ್ಕೆ ಕೇಳಿದ್ದು ಫ್ರೆಂಡ್ಸ್, ಇವೆಲ್ಲ ಅಲ್ಲ.
ಇರೋದೆಲ್ಲ ಏನೇನು ವಾಸ್ಗಳು ಇರ್ತಾವಲ್ಲ ಅದನ್ನೇ ಎತ್ತಿಡ್ಬೇಕು.
ಅಬ್ಬಬ್ಬ, ಇವತ್ತೆಲ್ಲ ಮನೆ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ.
ದೇವ್ರ ಮನೆ ತೆಗ್ದು ಬಿಟ್ವಿ. ಏನನ್ನ ಇಲ್ಲಿ ಹಾಸ್ ಕಟ್ಟಿದೆ ಅನ್ಸುತ್ತೆ. ಈಗ ನೋಡ್ಕೊಳ್ಳಿ, ಎಲ್ಲ ಸ್ಪೈಡರ್ಗಳು ಬರ್ತವೆ ಮುಲ್ ಮುಲಸಿಂದ. ನಾನು ಬಂದೆ, ನಾನು ಬಂದೆ, ನಾನು ಬಂದೆ ಅಂದ್ಕೊಂಡು.
ಫ್ರೆಂಡ್ಸ್, ನಾನು ಬಂದೆ ಅಂತ ಇದ್ದಾರೆ. ಈಗ ನಾವೇನು ಅನ್ಬೇಕಂದ್ರೆ ಬಂದ ಓ ಟಾಟಾ ಅಂತ ಕಳ್ಸ್ಬೇಕು.
ಅಯ್ಯೋ, ಹಿಡ್ಕೋದೇ ಇಲ್ಲ.
ಫ್ರೆಂಡ್ಸ್, ಇಟ್ಕೊಂಡು ಇಟ್ಕೊಂಡು ನನಗೆ ಕೈ ನೋವು ಬರ್ತೈತೆ.
ಆಯ್ತು, ಫೈನಲ್.
ಓ, ಬದು ಬದು ಬುಡು ಬುಡು.
What friends you
ಅದೇನೊಳೆ ಪಳ ಪಳ ಅನ್ನೋತಾವಳೆ.
ಇಷ್ಟು ಬುಕ್ಸ್ ಇಟ್ಕೊಂಡಿದ್ದೀನಿ ಅಂದರೆ ಎಷ್ಟು ಬುಕ್ ಓದ್ತೀನೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಬುಕ್ಸ್ ಅಂತೂ ಇಟ್ಕೊಂಡಿರ್ತೀನಿ. ನೋಡ್ತಾ ಇರ್ಬೋದು. ಅಯ್ಯೋ. ಇಷ್ಟು ಬುಕ್ಸ್ ಇಟ್ಕೊಂಡಿದ್ದೀನಿ, ಇನ್ನೂ ಇದೆ. ಅದೇ ನಾವು ಬುಕ್ಸ್ ಕಲೆಕ್ಟ್ ಮಾಡಬೇಕು ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಭಗವದ್ಗೀತೆ ಡೈಲಿ ಓದ್ತಾ ಇರ್ತೀನಿ, ಬಟ್ ಅಷ್ಟು ಬೇಗ ಅರ್ಥನೇ ಆಗಲ್ಲ. ಮತ್ತು ಇನ್ನೊಂದು ಕೃಷ್ಣಂದೊಂದು ಬುಕ್ ಐತಿ, ತುಂಬ ಹಳೆಯ ಬುಕ್ಕು. ಸೊ ಎಲ್ಲ ಒಂಥರ ಹಳೆ ಅರ್ಧೋದಂಗೆ ಆಗ್ಬಿಟ್ಟು.
ಹಂಗೆ.
ಅಷ್ಟೇನಾ? Okay okay okay. ಇವತ್ತು ಫುಲ್ಲು ಮನೆ ಕ್ಲೀನಿಂಗ್ ನಿಂತ್ಕೊಂತೀವಿ. ಇದೆಲ್ಲ ಕ್ಲೀನ್ ಮಾಡೋಷ್ಟು ಸಂಜೆನೇ ಆಗೋಗುತ್ತೆ. ನಾನು ಇನ್ನೂ ಸ್ನಾನ ಮಾಡಿಲ್ಲ, ತಲೆಗೆ ಎಣ್ಣೆ ಹಾಕೊಂಡವಳು. ಏನು ಹೃದಯ ಸ್ಪೆಷಲು?
ಹೀಟ್ ಆಗುತ್ತೆ ಅಂತ ಸ್ಪೆಷಲ್ ಆಗಿ ಮಾಡ್ಕೊತಾರೆ.
ಏನು ಮಾಡ್ಕೊಂಡಿದ್ಯಾ ತೋರಿಸು. ಕಪ್ಪೊಳಗೆ ತೋರ್ಸಕ್ಕೋ. ಲೆಮನ್ ಜ್ಯೂಸು ಇದು ನೋಡಿ, ಇದು ಕೋತಿ ಥರ ಆಡ್ತಾವಳೆ, ಅದಕ್ಕೆ ಅವಳನ್ನ ತಿಕ್ಲಿ ತಿಕ್ಲಿ ಅಂತ ಹೇಳೋದು. ಅಯ್ಯ. ನಾನು ಫ್ರೆಶ್ ಕುಡ್ಕೊಂಡು ಕೂತಿದ್ದೀನಿ. ಇವತ್ತು ಇಡೀ ಮನೆ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಹಂಗೆ ಕಾಣಿಸ್ತು ಒಂದು ನೋಡಿ, ಇದು ನೋಡಿ, ಇದು ಲೇ ಕೋತಿ ನಾಗವಲ್ಲಿ ಬಿದೋದ್ಲಿ ಎದೋಳ್ತಾಳಿಗೆ ನಾಗವಲ್ಲಿ ತಿಕ್ಲುವಲ್ಲಿ ಅಯ್ಯ, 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 ತಿಕ್ಲುವಲ್ಲಿ. ಇವಳಿಗೆ ಸ್ನಾನ ಮಾಡ್ಕೊಂತ ಹೇಳಿದ್ರೆ ಈ ಥರ ನಾಗವಲ್ಲಿ ಮೈ ಮೇಲೆ ಬರ್ತಾಳೆ. ಅದೇ ಸುಮ್ಮನ್ ಬಿದ್ದು ಒದ್ದಾಡು ಅಂದ್ರೆ ತೀಕ್ಷ್ಣ ಥರ ಇರ್ತಾಳೆ.
ನೋಡ ನೋಡ ನೋಡ, ಅದೇನಪ್ಪ 5 ನಿಮಿಷ ಸುಮ್ಮನೆ ಇರಲ್ಲ ಅಂತಾಳೆ, ಕುಣಿತಾನೆ ಇರ್ತಾಳೆ. ಚಿನ್ನಿ, ಇವತ್ತೇನೇನು ಕೆಲಸ ಮಾಡಿದೆ?
ಆಚೆ ಹೋದೆ, ಇದೊಂದು ಪ್ಯಾಂಟ್ ಹಾಕೊಂಡೆ, ಇದು ಮಾಡ್ಕೊಂಡೆ, ಇನ್ನೂ ಒಂದು, ಆಮೇಲೆ
ತಿಕ್ಕೊಂದು ಹಾಕಬೇಕಾಯ್ತು. ಹಾಂ, ಅಲ್ಲಿಗೆ, ಅದೇ ಅಲ್ಲಿಗೆ.
ಬಾತ್ರೂಮ್ಗೆ ಹೋದೆ, ವಾಶ್ರೂಮ್ ಹೋದೆ, ಆಮೇಲೆ ಬಂದೆ ಅಂತ ಹೇಳಿ.
ಆಮೇಲೆ ಸ್ಕೂಲ್ಗೆ ಹೋಗಿ ಬಂದೆ,
ಹಾಂ, ಥೂ, ಹೋಗು.
ಆಮೇಲೆ ಬ್ಯಾಗ್ ಆಚೆ ಇಟ್ಟೆ, ಆ ಬುಕ್ಸ್ ಎಲ್ಲ ಅಲ್ಲಿ ಇದ್ದಿದ್ದು ರೆಡಿ ಮಾಡಿದೆ, ಹಿಂದಕ್ಕಿದ್ದ ಬುಕ್ಸ್ ಎಲ್ಲ ಅಲ್ಲಿಟ್ಟೆ.
ಆಗ ಯಾರನ್ನ ಏನು ಕೆಲಸ ಮಾಡಿದೆ ಅಂದರೆ ಇವಳಂಗೆ ಹೇಳ್ಬೇಕು, ತಲೆ ತಿರುಗಿ ಬಿದೋಯ್ತಾರೆ.
ಆಮೇಲೆ ಊಟ ತಿಂದೆ, ಊಟ ತಿಂದೆ, ಅಷ್ಟೇ. ಅಷ್ಟೇ ಕೆಲಸ ಮಾಡಿದ್ದೀನಿ.
ಅದು ಐದೇ ಒಂದು 5 ನಿಮಿಷ ಇರುವ ನಿಮಿಷ, ಒಂದು 5 ನಿಮಿಷ ಸುಮ್ಮನೆ ನಿಂತ್ಕೊಂಡು ಮಾತಾಡಿ ನೋಡೋಣ.
ಅಲ್ಲ, ಕೇಸರಿ ಬಾತ್ ತಿಂದೆ.
ನಿಂತ್ಕೊಂಡು ನೋಡೋಣ, 5-5 ನಿಮಿಷ ಸುಮ್ಮನೆ ನಿಂತ್ಕೊಂಡು ಮಾತಾಡಿ ನೋಡೋಣ. ನಿಂತ್ಕೊ 5 ನಿಮಿಷ ನೋಡೋಣ ಸುಮ್ಮನೆ. ನಿಂತ್ಕೊ 5 ನಿಮಿಷ ಸುಮ್ಮನೆ ನಿಂತ್ಕೊಂಡು ಮಾತಾಡು. ಆಗಲ್ಲ, ಅವಳ ಕೈಲಿ ಆಗೋದೇ ಇಲ್ಲ. ಅದೇನು ಸ್ಕೂಲಲ್ಲಿ ಮಾತ್ರ ಅಷ್ಟೇ ಅವಳು ಹಂಗೆ ನಿಂತ್ಕೊಳ್ಳೋದು ಅನ್ಸುತ್ತೆ ನನಗನ್ಸೋ ಪ್ರಕಾರ. ಅಯ್ಯೋ ದೇವ್ರೇ.
ಇರೋ ಥರ ದೊಡ್ಡದು ಇದು.
ಆಗ ಏ ಥೂ ನಿನ್ನ ಹೋಗು. ನೀನು ಹಂಗೆ ಅಗ್ಲಿಸ್ಕೊಂಡ್ ಮನೆ ಕಂಡ ಚಡ್ಡಿಗಳು ಪ್ಯಾಂಟ್ಗಳನ್ನ ಎಲ್ಲಿಂದ ಹೊಂಚ್ಲಿ ನಾನು? ಹಾಂ, ನೋಡ್ಕೊತಾವಳೆ. ಅಯ್ಯೋ ದೇವ್ರೇ.
ಹುಡುಗರ ಹುಡುಗಿರ ಕನ್ಫ್ಯೂಸ್ ಆಗ್ತೀವಿ ಸ್ವಲ್ಪ.
ಹಾಂ, ತಿಕ್ಕಲು ಹೋಗು ಸಾಕು. ಈಗ ಬಂದು ನಿಜವಾಗ್ಲೂ ಹೆಂಗೆ ಬಿಡ್ತೀನಿ ಅಂದರೆ, ಹೋಗಿ ಫಸ್ಟು. ಈಗ ಅಕ್ಕ ನೆಲ ಒರ್ಸವಳೆ, ಅದಕ್ಕೆ ನೀನು ಗುಡ್ಸಿ ಒರೆಸ್ತಾ ಇದೆಯಾ? ಏ ಏ ನಿಧಾನ ನಿಧಾನ ನಿಧಾನ. ಯಾಕೆ ಇವಳು ಮ್ಯಾಟ್ರೇ ಇರಲ್ಲ, ಸುಮ್ಮ ಸುಮ್ಮನೆ ನಗ್ತಾಳೆ. ಇವತ್ತು ಮನೆ ಕ್ಲೀನ್ ಮಾಡಿ ಸಾಕಾಗೋಯ್ತು. ಸೊ ಫ್ರೆಶ್ ಆಗಿ ಬಂದು ಕೂತ್ಕೊಂಡೆ. ಅಡುಗೆ ಏನೂ ಮಾಡಿರಲಿಲ್ಲ, ಮಧ್ಯಾಹ್ನ ಮಾಡಿದ್ದೆಲ್ಲ ಖಾಲಿ ಆಗೋಯ್ತು. ಬುಜ್ಜು ಫೇವ್ರೇಟ್ ಹೋಗಿ ತೊಗೊಂಬಂದ್ವಿ. ಇವತ್ತು ನಮ್ಮ ಪುಣ್ಯಕ್ಕೆ ರಶ್ಶೇ ಇರಲಿಲ್ಲ. ಸೊ ಆಲ್ರೆಡಿ ಬಾರಿಸ್ತಾವಳೆ, ನನ್ನ ಪಾಲಿನ ಇಲ್ಲೇ ಇದೆ. ಏನವ್ವ ನಿಂದು ಫೇವ್ರೇಟು?
Egg rice.
ನಮ್ಮದೊಂದು ಅಡ್ಡ ಇದೆ, ಸಖತ್ತಾಗಿ ಮಾಡ್ತಾರೆ ಮಾತ್ರ ಎಗ್ ರೈಸು, ಎಲ್ಲೂ ಹೋಗಲ್ಲ, ಅಷ್ಟು ಮಸ್ತಿರುತ್ತೆ. ತಂದ ತಕ್ಷಣ ಆಲ್ರೆಡಿ ಬಾರಿಸ್ತಾವಳೆ, ತುಂಬಾ ಟೇಸ್ಟ್ ಇರುತ್ತೆ.
ಕೊಡು, ಕೊಡು.
ನಾನು ಹೇಳೋದು ಎಲ್ಲಿ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಈಗಲೇ ಹೇಳಲ್ಲ. ತುಂಬಾ ಟೇಸ್ಟ್ ಇರುತ್ತೆ ಮಾತ್ರ ಇದು, ಅಲ್ಲ ಮನೆ? ಮತ್ತು ಇದು
ತೊಡೆ ಬಗ್ಸ್ಕೊಂಡು ತಿನ್ಬಿಡ್ತೀನಿ ನಂಗೆ.
ವೀಕ್ಲಿ ಒನ್ಸ್ ಅಂತ ಇವಳಿಗೆ ಇದ್ದೇ ಇರುತ್ತೆ ಅದು. ಮನೇಲಿ ಏನು ಮಾಡಿಲ್ಲ ಅಂದಾಗ ಅಲ್ಲೋಗಿ ಆರಾಮಾಗಿ ತೊಗೊಂಬಂದು ತಿಂದುಬಿಡ್ತೀವಿ. ಮತ್ತು ಕಬಾಬ್ ಒಂದು ನಿಮಗೆ ವೀಡಿಯೋ ಹಾಕಿರ್ತೀನಿ ನಾನು FB ಪೇಜಲ್ಲಿ.
ಫ್ರೆಂಡ್ಸ್
ಅದೊಂದು ಕಡೆ ಇದೊಂದು ಕಡೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದ್ಸಲ ಹೋಗಿ ಟ್ರೈ ಮಾಡಿ. ಸೊ ಅದನ್ನು ತಿಂದ್ಬಿಟ್ಟು ಇವತ್ತು ಅವ್ರಿಗೊಂದು ಸ್ವಲ್ಪ ಓದಿಸ್ಬಿಟ್ಟು ಮಲ್ಕೊಂಡ್ಬಿಡ್ತೀನಿ ಅಷ್ಟೇ. ಇವತ್ತಿನ vlog ಇಲ್ಲಿಗೆ ಹೇಳ್ಬಿಡು.
friends friends ಫ್ರೆಂಡ್ಸ್ ಫ್ರೆಂಡ್ಸ್ ಈ ಎಗ್ ರೈಸ್ ಇದೆಯಲ್ಲ, ತಲೆ ಬಗ್ಸ್ಕೊಂಡು ತಿಂದ್ಬಿಡ್ತೀನಿ. ಏನನ ಸ್ಕೂಲಿಗೆ ಹಾಕಿದ್ರೆ ಆಹಾ, ತಲೆ ಬಗ್ಸ್ಕೊಂಡೆ ಫಸ್ಟ್ ನಾನೇ ಫಿನಿಶ್ ಮ್ಯಾಮ್ ಅಂದ್ಬಿಡ್ಬೇಕು, ಹಂಗೆ ತಿಂದ್ಬಿಡ್ತೀನಿ.
ಸರಿ, ಹಾಗೆ ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್, ಅಯ್ಯೋ ಹೋಗ ನಿನ್ನ ಮಧ್ಯಕ್ಕೆ ಬರಬೇಡ.
ಸರಿ, ತಿನ್ನಕ್ಕೆ ಹೋಗ್ತೀನಿ, ಬಾಯ್ ಬಾಯ್.
ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಡಿ. ನನ್ನ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. ಓಕೆ, ಇವತ್ತು ಅಡುಗೆದೇನೂ ನಾನು ವೀಡಿಯೋ ಇದು ಮಾಡಿಲ್ಲ. ಡೇ ಫುಲ್ಲು ನನ್ನ ಮಕ್ಳ ಜೊತೆ ನಾನು ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಹಾಕಿದ್ದೀನಿ. ನೋಡಿ, ಮಿಸ್ಸೇ ಮಾಡಬೇಡಿ. ತರಲೆ ತರಲೆ ಹೊಸ ನಾಗವಲ್ಲಿ ತಿಕ್ಲುವಲ್ಲಿ ಅಂತ ನಮ್ಮ ಮನೇಲಿ ಒಂದಿದೆ, ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ thank you so much, bye.